ಸಮುದ್ರವಸನೆ ದೇವಿ ಪರ್ವತಸ್ತನ ಮಂಡಿತೆ ವಿಷ್ಣುಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವ ಮೇ.
ನಮಸ್ಕಾರ, ಹೇಳಿ raju ಅವರೇ.
ಸರ್, ಒಂದು ವಿಷಯ, ಅದು ಏನಂದ್ರೆ mangalore ಸೈಡ್ ಇದೆಯಲ್ಲ, ಸಮುದ್ರ ತೀರ, mangalore ಒಳಗಡೆನೆ ಒಂದು yudda vimana ಬರುತ್ತೆ.
ಹ್ಮ್ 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 ಹ್ಮ್
ಅದು ಬಾಂಬಿಂಗ್ ಮಾಡಕ್ ಬರುತ್ತೆ ಬೇರೆ ದೇಶದ್ದು.
ಓಕೆ ಓಕೆ
ಅದಕ್ಕೆ ಅದನ್ನ ಅಟ್ಯಾಕ್ ಮಾಡಕ್ ಹೋಗ್ತಾರೆ ನಮ್ಮ ಇಂಡಿಯನ್ ಆರ್ಮಿ, ನಮ್ಮ ಭಾರತ ಆರ್ಮಿ.
ಹ್ಮ್
ಆವಾಗ ಲೇಸರ್ ಗನ್ ಬಳಸ್ಕೊಂಡು ನಮ್ಮ ಯುದ್ಧ ವಿಮಾನನ ಒಡೆಯೋ ಚಾನ್ಸ್ ಇದೆ, ಬೆಂಕಿ ಹತ್ಕೊಂಡು ಬೀಳೋದನ್ನು ತೋರಿಸಿದ್ದಾರೆ.
ನಮ್ಮ ಅಂದ್ರೆ ನಮ್ಮ ದೇಶದ್ದು yudda vimana ಬೀಳುತ್ತಾ ಇಲ್ಲ ಬೇರೆ ದೇಶದ?
ನಮ್ಮ ದೇಶದ್ದು ಒಡೆಯಕ್ಕೆ ಇಂಟೆಲಿಜೆಂಟ್ ಅವರೆಲ್ಲಾನು ತಯಾರು ಮಾಡಿ ಬರ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದು ಬಾಂಗ್ಲಾ ಕಡೆಯಿಂದ ಆಗ್ಬೋದು. ಮೈನ್ಮಾರ್ ಬಾಂಗ್ಲಾ ಇದೆಯಲ್ಲ, ಎಲ್ಲರೂ ಕೈವಾಡ ಇದೆ, ಅದು ಬೇರೆ ದೇಶದ ಕೈವಾಡ ಇದೆ.
ಹ್ಮ್ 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 ಹ್ಮ್
ಅವ್ರ ಪ್ರತಿಷ್ಠೆ ಉಳಿಸ್ಕೊಳ್ಳೋಕ್ಕೋಸ್ಕರ ನಮ್ಮ mangalore ಸೈಡಲ್ಲಿ ಬಾಂಬಿಂಗ್ ಮಾಡೋಕ್ಕೆ ಸ್ಕೆಚ್ ಹಾಕೊಂಡಿದ್ದಾರೆ ಸರ್.
ಹ್ಮ್ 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 ಹ್ಮ್.
ಅದಕ್ಕೆ ಇದು ನನಗೆ ಸ್ವಾಮಿ kalki ಪರಮಾತ್ಮ ಅವರು ಇವತ್ತು ಬೆಳಿಗ್ಗೆ
ಯಾವಾಗಿದು ತಿಳಿಸಿದ್ದು? ಹ್ಮ್ ಹೇಳಿದ್ದು.
ಬಾಂಬ್ ಮಾಡಿಬಿಟ್ಟಿದೆ yudda vimana ಬಂದು mangalore ಸೈಡು.
ಹ್ಮ್
ಅದನ್ನ ಅಟ್ಯಾಕ್ ಮಾಡಕ್ ಹೋಗಿದೆ ನಮ್ಮ ಯುದ್ಧ ವಿಮಾನಗಳು. ಅವಾಗ ಲೇಸರ್ ಗನ್ ಮುಖಾಂತರ ಬ್ಯಾಕ್ ಸೈಡ್ ಲೇಸರ್ ಗನ್ ಅಳವಡಿಸಿ yudda vimana ಹೊಡೆದಾಕ್ತಾರೆ ನಮ್ಮದನ್ನ.
ಹ್ಮ್ ಹ್ಮ್.
ಆ ಥರ ದೃಶ್ಯ ನೋಡಿದ್ದೀನಿ.
ಓಕೆ. ಅಂದ್ರೆ ಇದು ಇದರಲ್ಲಿ ನಮ್ಗದು ಅರಿವಿಲ್ದಿರ ಗೊತ್ತಿಲ್ದಿರ ಇದು ಬಂದಿರೋದ್ರಿಂದ ಇಲ್ಲಿ ನಮ್ದು yudda vimana ಡ್ಯಾಮೇಜ್ ಆಗುತ್ತೆ ಅಂತನಾ?
ಡ್ಯಾಮೇಜು, ಪ್ರತಿಷ್ಠೆ ಉಳಿಸ್ಕೊಳ್ಳೋಕ್ಕೆ ಕಾಣದ ಕೈವಾಡ, ಅವರು ಅರಾಜಕತೆ ಇಲ್ಲಿ ಸೃಷ್ಟಿ ಆಗಬೇಕು, ಅವ್ರ ಪ್ರತಿಷ್ಠೆ ಉಳಿಬೇಕು. ಆಮೇಲೆ ಕೆಲವರು ಕೈ ಮೇಲ್ ಮಾಡ್ಕೊಳ್ಳೋಕ್ಕೋಸ್ಕರ ಭಾರತದ ಮೇಲೆ ಅದನ್ನ ದುರುಪಯೋಗ ಪಡಿಸ್ಕೊಂಡು ನಮಗೆ ಡ್ಯಾಮೇಜ್ ಮಾಡಕ್ ನೋಡ್ತಾ ಇದ್ದಾರೆ. mangalore ಸೈಡ್ ಡ್ಯಾಮೇಜ್ ಮಾಡಕ್ ನೋಡ್ತಾ ಇದ್ದಾರೆ.
ಸಮುದ್ರದ ಮೇಲೆ ಇದಾಗುತ್ತೆ.
ಸಮುದ್ರದಿಂದ ತೀರದಲ್ಲಿ mangalore ಸೈಡ್ ಭೂಮಿ ಮೇಲೆ ಮಾಡಕ್.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಈ ಘಟನೆ ಭೂಮಿ ಮೇಲೇನೆ ಆಗುತ್ತಾ, ಮೇಲೆ ಬೀಳುತ್ತಾ ಅಂತ ಏನು?
ಹೌದೌದು, ಮಂಗಳೂರೇ ತೋರಿಸಿದ್ದಾರೆ, mangalore ಸೈಡೇ ತೋರಿಸಿದ್ದಾರೆ. ನಗರ ಇದೆಯಲ್ಲ, ಅದನ್ನೇ ತೋರಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಮೊದಲೊಂದು ವಿಮಾನ ಬಂದು ಅದನ್ನೇ ನಮ್ಮ ಇವು ಎಲ್ಲ ಕೇರಳದಲ್ಲಿ ಸ್ಟ್ಯಾಂಡ್ ಆಗಿತ್ತು ನೋಡಿ.
ಕೇರಳದಲ್ಲಿ. ಹೌದೌದು.
ಅದೆಲ್ಲ ಇದ್ರ ಕೈವಾಡನೇ ಇರ್ಬೋದು. ಅದರಿಂದ ನನಗೆ ಇವತ್ತು ದೃಶ್ಯ ಬೆಳಿಗ್ಗೆ ತೋರಿಸಿದ್ರು.
ಹ್ಮ್ ಹ್ಮ್
ನನಗೆ ತಕ್ಷಣ ತಡ್ಕೊಳಕ್ಕಾಗ್ಲಿಲ್ಲ.
ಹ್ಮ್ ಹ್ಮ್
ಯಾಕೆಂದ್ರೆ ಇದು ನಮ್ಮ ದೇಶದ ಪ್ರಶ್ನೆ, ನಮ್ಮ ಜನಗಳ ಪ್ರಶ್ನೆ.
ಹ್ಮ್.
ಹಂಗಾಗಿ ತಕ್ಷಣ ವಿಡಿಯೋ ಮಾಡಿದೆ ಸರ್.
ಅಂದ್ರೆ ಈಗ ಇದನ್ನ ಯಾರು ನಿಮ್ಗೆ ತಿಳಿಸಿದ್ದು? ಸ್ವಾಮಿಗಳು?
ಸ್ವಾಮಿ ನಮ್ಮ kalki ಪರಮಾತ್ಮನೇ. ನಾನು ರಾಜಕೀಯವಾಗಿ ನೋಡಕ್ ಹೋದೆ, ಸ್ವಲ್ಪ ಈ ತರ ನಡೀತಾ ಇದೆಯಲ್ಲ ಅಂದ್ಬಿಟ್ಟು ನಮ್ಮ ಕರ್ನಾಟಕದ ಭವಿಷ್ಯ ಬಗ್ಗೆ ಏನಾದ್ರು ಕ್ಲೂ ಇದೆಯಾ ಅಂತ.
ಹ್ಮ್. ಹ್ಮ್ ಹ್ಮ್
ಆವಾಗ ಈ ವಿಷಯನ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಈ ತರ ಆಗಕ್ಕೆ ಸ್ಕೆಚ್ ಹಾಕೊಂಡಿದ್ದಾರೆ ಅವ್ರ ಪ್ರತಿಷ್ಠೆಗೋಸ್ಕರ, ಮತ್ತೆ ಇಲ್ಲಿ ಅರಾಜಕತೆ ಸೃಷ್ಟಿ ಮಾಡೋಕ್ಕೋಸ್ಕರ ಬಾಂಗ್ಲಾ ಸೈಡ್ ಕಡೆಯಿಂದ ಮೈನ್ಮಾರ್ ಅವರೆಲ್ಲ ಸೇರಿ ಈ ತರ ಮಾಡೋದಕ್ಕೆ ಕೆಲವು ಕಾಣದ ಕೈವಾಡ ಇದೆ.
ಹ್ಮ್ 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 ಹ್ಮ್
ಪ್ರತಿಷ್ಠೆ ದೇಶ ಇದೆಯಲ್ಲ, ಅವರೇ ಮಾಡಿಸೋದು ಇದನ್ನೆಲ್ಲ.
ಹ್ಮ್.
ಅಂದ್ರೆ ಬೇರೆಯವ್ರ ಮೇಲೆ ಗೂಬೆ ಕೂರಿಸಿ ನಮ್ಮ ಇಲ್ಲಿ ಫೈಟು ಆಗ್ಬೇಕು, ಅರಾಜಕತೆನೂ ಸೃಷ್ಟಿ ಆಗ್ಬೇಕು, ಬಾಂಬಿಂಗು ಆಗ್ಬೇಕು, ಆ ತರ ಮಾಡೋದಕ್ಕೆ ಸ್ಕೆಚ್.
ಅಂದ್ರೆ ಇದ್ರ ಹಿಂದೆ ಅಮೆರಿಕ ಕೈವಾಡ ಐತೆ ಅಂತ ಹೇಳ್ತೀರಾ?
ಅದು ಖಂಡಿತ ಇದೆ ಸರ್.
ಹ್ಮ್ ಹ್ಮ್
ಅದು ಬಾಂಗ್ಲಾ ಕಡೆ ಮೈನ್ಮಾರ್ ಇದೆಯಲ್ಲ, ಆ ಕಡೆ ಪಾಕಿಸ್ತಾನನು ಸೇರಿ ಎಲ್ಲ ಸೇರಿ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ.
ಹ್ಮ್. ಇದಕ್ಕೆ ಬಿಫೋರ್ ಒಂದು ಬಾಂಗ್ಲಾದೇಶದಲ್ಲಿ ಒಬ್ರು ಮೋದಿಗೆ ಮೊನ್ನೆ ಚೈನಾಗ ಹೋಗಿದ್ದಾಗ ಅವ್ರ ಮೇಲೆ ಒಂದು ಅಟ್ಯಾಕ್ ಮಾಡಬೇಕು ಅಂತೆಲ್ಲ ಏನೋ ಪ್ಲಾನ್ ಮಾಡಿತ್ತು ಇದ್ರು. ಬಟ್ ಅವರು ಮೇಯ್ನು ಒಬ್ಬ ವ್ಯಕ್ತಿ ಬಾಂಗ್ಲಾದೇಶದಲ್ಲೇನೆ ಒಂದು ಯಾವುದೋ ಒಂದು ಅಪಾರ್ಟ್ಮೆಂಟು ಇಲ್ಲ ಒಂದು ರೂಮಲ್ಲಿ ಉಳ್ಕೊಂಡಿರ್ತಾರೆ, ಅವ್ರನ್ನಲ್ಲೇ ಸಾಯಿಸ್ತಾರೆ.
ಅದು ಇದೇ ವಿಷಯ ಆಗಿರುತ್ತೆ ಸರ್. ಸ್ವಾಮಿ ಇವತ್ತು ತಿಳಿಸಿದ್ದಾರೆ ನನಗೆ.
ಹೌದಾ?
ಇದೇ ವಿಷಯ ಕನ್ಫರ್ಮ್ ಆಗಿ ಇದೇ ವಿಷಯ ಆಗಿರುತ್ತದೆ ಅದು.
ಹ್ಮ್ ಹ್ಮ್.
ಅದು ಯಾಕೆ ಅಂದ್ರೆ ಆ ಕಡೆ ಬಿಸಿ ಉದ್ವಿಗ್ನತೆ ಇರೋದ್ರಿಂದ, ಈ ಕಡೆ ಸೈಲೆಂಟ್ ಇರೋದ್ರಿಂದ ಈ ಕಡೆ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ.
ಬಾಂಗ್ಲಾದಿಂದ ಸ್ಕೆಚ್. ಹ್ಮ್ ಹ್ಮ್ ಹ್ಮ್.
ಹ್ಮ್
ಪಾಕಿಸ್ತಾನದ ಮೇಲೆ ಎಲ್ಲ ಫೋಕಸ್ ಅಲ್ಲಿ ಇರುತ್ತೆ, ಅಲ್ಲಿ ಎಚ್ಚರಿಕೆ ತಗೊಂಡ್ಬಿಡ್ತಾರೆ, ಇಲ್ಲಿ ಗೊತ್ತೇ ಇರಲ್ಲ, ಇಲ್ಲಿ ಸೈಲೆಂಟ್ ಆಗುತ್ತೆ ಅಂತನಾ?
ಹ್ಮ್ ಹೌದು ಹೌದು.
ಹ್ಮ್
ಆ ರೀತಿ ಇವತ್ತು ದೃಶ್ಯ ಸಮೇತ ನೋಡಿದೆ. ನನಗೆ ತಕ್ಷಣ ನಾನು ಇದನ್ನ ಹೇಳ್ದೆ ಇದ್ರೆ ಸರಿಯಾಗಲ್ಲ ಅಂದ್ಬಿಟ್ಟು ತಕ್ಷಣ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡಿದೆ, ನಿಮ್ಮ ಜೊತೆ ಮಾತಾಡ್ಬಿಡೋಣ ಅಂತ.
ಹ್ಮ್ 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 ಹ್ಮ್. ಓಕೆ, ಒಳ್ಳೆ ಇದು ನೋಡೋಣ, ಇದೊಂದು ವಿಡಿಯೋ ಎಚ್ಚರಿಕೆ ಆಗುತ್ತೆ.
ಹ್ಮ್.
ಬಟ್ ಇದು ಘಟನೆ ಯಾವಾಗ ಸಂಭವ ಆಗ್ಬೋದು, ಇಲ್ಲ ಏನಾದ್ರು ಇದ್ರ ಬಗ್ಗೆ
ನನಗೆ ಇವತ್ತು ತೋರಿಸಿದ್ದಾರೆ ಅಂದ್ರೆ ಇನ್ನೊಂದು 6 ತಿಂಗಳೊಳಗೆ ಅವರು ಎಲ್ಲ ತಯಾರು ಮಾಡ್ಕೋತಾ ಇದ್ದಾರೆ. ಅವ್ರ ಯೋಜನೆ ಯಾವಾಗ ತಯಾರು ಮಾಡ್ತಾರೆ ಆವಾಗಲೇ ನನಗೆ ಈ ವಿಷಯ ತಿಳಿಸ್ತಾರೆ ಸ್ವಾಮಿ.
ಅವ್ರು ಪ್ಲಾನ್ ಮಾಡಿದ್ರಲ್ಲೇನೆ ಈ ತರ ಮಾಡಬೇಕು ಅಂತ ಅಂದಾಗ್ಲೇ ಅದು ನಿಮ್ಗೆ ಗೊತ್ತಾಗ್ತಾ ಇದೆ ಅಂತ.
ಹ್ಮ್ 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 ಹೌದು, ನನಗೆ ತಿಳಿಸ್ಬಿಡ್ತಾರೆ.
ಬಟ್ ಘಟನೆ ನಿಧಾನಕ್ಕೆ ನಡೀತದೆ.
ಘಟನೆ ನಿಧಾನಕ್ಕೆ ನಡಿಬೋದು, ಆದ್ರೆ ಇದೆಲ್ಲ ರೆಡಿ ಆಯ್ತಾ ಇದೆ, ತಯಾರಾಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಇದನ್ನು ತುಂಬಾ ಎಚ್ಚರಿಕೆ ಇರಬೇಕು ಈ ಟೈಮಲ್ಲಿ ಮಾತ್ರ.
ಹ್ಮ್
ಈ ಸೈಡು ಅದು ಇದು ನಾವು ಬೇರೆ ನನಗೆ ಯಾರು ರಾಜಕೀಯದವ್ರ ಪರಿಚಯ ಇಲ್ಲ, ಅವ್ರ ಮುಖಾಂತರ ತಿಳಿಸೋಣ ಅಂದ್ರೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ನಾನು ನಿಮ್ಮ ಮಾಧ್ಯಮದ ಮುಖಾಂತರನೇ ತಿಳಿಸ್ಬೇಕು.
ಹ್ಮ್
ಅದಕ್ಕೆ ಇದನ್ನ ತಕ್ಷಣ ಒಂದು ತಿಳಿಸ್ಬಿಡಿ ಸರ್. ಅದು ಕೆಲವರು ಇಂಟೆಲಿಜೆಂಟ್ ವ್ಯಕ್ತಿಗಳಿರ್ತಾರಲ್ಲ ನಮ್ಮ, ಅವ್ರಿಗೆ ಸ್ವಲ್ಪ ಎಚ್ಚರಿಕೆ ಇರಲಿ, ಗೊತ್ತಾಗ್ಲಿ.
ಹಾಂ, ಇದನ್ನ ಸರಿ, ಮತ್ತೆ ಈಗೇನು ಮಾತಾಡಿದ್ದೀವಿ ಇದನ್ನ ಹಾಕ್ತೀನಿ.
ಹ್ಮ್ ಹ್ಮ್
ಸೊ ಇದು ಯಾರಿಗಾನ ಶೇರ್ಗಳಾಗಿ ರೀಚ್ ಆಗಲಿ, ನೋಡೋಣ ಮತ್ತೆ.
ಹೌದು ಹೌದು
ಇದ್ರ ಬಗ್ಗೆ ಅಲರ್ಟ್ ಇರ್ತಾರೆ.
ಹೌದು ಹೌದು.
ಓಕೆ ಓಕೆ, ನಮಸ್ಕಾರ.
ಧನ್ಯವಾದಗಳು ಸರ್. ಹ್ಮ್.